ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇತ್ತೀಚೆಗೆ ಬಿಗ್ ಬಾಸ್ ಅನ್ನೋದು ಕಿತ್ತಾಟದ ಶೋ ಆಗಿ ಬದಲಾಗಿ ಹೋಗಿದೆ. ಬಹುಶಃ ಸೀಸನ್ 9 ಲಾಸ್ಟ್ ಅನ್ಸುತ್ತೆ. ಅದಾದ ಮೇಲೆ ಬಿಗ್ ಬಾಸ್ ನೋಡೋ ಪ್ರೇಕ್ಷಕರಿಗೆ ಮನೋರಂಜನೆ ಸಿಗೋದಕ್ಕಿಂತ ಈ ಜಗಳ, ಗಲಾಟೆ, ಕಿತ್ತಾಟವೇ ಕಾಣಿಸ್ತಾ ಇದೆ. ಪ್ರತಿದಿನ ಬಿಗ್ ಬಾಸ್ ಓಪನ್ ಮಾಡಿದ್ರೆ ಸಾಕು, ಗಲಾಟೆ ಕೂಗಾಟವೇ ಶುರುವಾಗುತ್ತೆ. ಬಿಗ್ ಬಾಸ್ ಅನ್ನೋದು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಶೋ, ಗಂಡಸರು ಹೆಂಗಸರು ಮನೆ ಮಕ್ಕಳೆಲ್ಲ ಒಟ್ಟಿಗೆ ಕೂತು ನೋಡೋ ಶೋ. ಆದ್ರೆ ಇವರ ಕಿತ್ತಾಟ, ಜಗಳ, ಗಲಾಟೆ ನೋಡ್ತಾ ಇದ್ರೆ ಯಾರ್ ತಾನೇ ಬಿಗ್ ಬಾಸ್ ನೋಡ್ತಾರೆ ಹೇಳಿ? 9:30 ಆದ್ರೆ ಸಾಕು ಬಿಗ್ ಬಾಸ್ ನೋಡೋದಕ್ಕೆ ಕಾಯ್ತಾ ಇದ್ದವರು ಈಗ ಅಯ್ಯೋ ಈ ಬಿಗ್ ಬಾಸ್ ಯಾರ್ ನೋಡ್ತಾರೆ ಅನ್ನೋ ಹಂತಕ್ಕೆ ಬಂದಿದೆ. ಇದೇ ಕಾರಣಕ್ಕಾಗಿಯೇ ಬಿಗ್ ಬಾಸ್ TRP ಕೂಡ ದಿನದಿಂದ ದಿನಕ್ಕೆ ನೆಲಕಚ್ಚೋದಕ್ಕೆ ಶುರುವಾಗಿದೆ. ವಾರದ ಕೊನೆಯಲ್ಲಿ ಅಂದ್ರೆ ಸುದೀಪ್ ನಡೆಸಿಕೊಡೋ ವೀಕೆಂಡ್ ಎಪಿಸೋಡ್ನಿಂದಾಗಿ ಬಿಗ್ ಬಾಸ್ ಓಡ್ತಿರೋದು, ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಂದಾಗಿ ಅಲ್ಲ. ನೀವೇನಾದ್ರೂ ಕನ್ನಡದ ಬಿಗ್ ಬಾಸ್ನ ಎಲ್ಲಾ ಸೀಸನ್ ನೋಡ್ಕೊಂಡು ಬಂದವರಾದ್ರೆ ನಿಮಗೆ ಗೊತ್ತಾಗುತ್ತೆ ಮೊದಲ ಸೀಸನ್ಗಳು ಹೇಗಿತ್ತು, ಈಗಿನ ಸೀಸನ್ ಹೇಗಿದೆ ಅಂತ. ಮೊದಲೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಬರೀ ನಗು, ತಮಾಷೆ, ತರಲೆ, ಕಾಮಿಡಿಯೇ ತುಂಬ್ತಾ ಇರ್ತು. ಅದೆಷ್ಟೇ ಶತ್ರುತ್ವ ಇದ್ರು ಒಂದೇ ಮನೆಯವರಂತೆ ನಗ್ತಾ ನಗ್ತಾ ಇರ್ತಾ ಇದ್ರು. ಒಂದು ವಾರದಲ್ಲಿ ಒಂದಿನ ಗಲಾಟೆ ಆದ್ರೆ ಉಳಿದ 6 ದಿನ ಫುಲ್ ಮಜಾ ಇರ್ತಾ ಇತ್ತು. ಆದ್ರೆ ಈಗ ಹಾಗಾಗ್ತಾ ಇಲ್ಲ ಬಿಡಿ. ಒಂದೇ ಒಂದು ದಿನ ಎಂಟರ್ಟೈನ್ಮೆಂಟ್ ಸಿಕ್ಕರೆ ವಾರದ 6 ದಿನವೂ ಬರೀ ಗಲಾಟೆ, ಜಗಳ. ಬಹುಶಃ ಸೀಸನ್ 10ರಿಂದಲೇ ಈಗ ಗಲಾಟೆಯ ಹೈಡ್ರಾಮಾ ಶುರುವಾಗಿದ್ದು ಅನ್ಸುತ್ತೆ. ವಿನಯ್ ಹಾಗೂ ಸಂಗೀತ ಶೃಂಗೇರಿ ಇದ್ದ ಸೀಸನ್ನಲ್ಲಿ ಬರೀ ಜಗಳ ತುಂಬ ಹೋಗಿತ್ತು. ಆ ಸೀಸನ್ ಕೂಡ ಜನರಿಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಾ ಇತ್ತು. ಅಲ್ಲಿಂದಲೇ ನೋಡಿ ಬಿಗ್ ಬಾಸ್ ಅನ್ನೋದು ಬರೀ ಗಲಾಟೆಯ ಶೋ ಆಗಿ ಬದಲಾಗಿದ್ದು. ಇದೆಲ್ಲದರ ಪರಿಣಾಮವೋ ಏನೋ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ಬರೀ ಬೇಡದ ವಿಷಯಕ್ಕೆ ಸದ್ದು ಮಾಡ್ತಾ ಇದೆ. ಮೇಲಿಂದ ಮೇಲೆ ಸ್ಪರ್ಧಿಗಳ ಮೇಲೆ ಕೇಸ್ ದಾಖಲಾಗೋದು ಅಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಮೇಲೆಯೂ ಕೇಸ್ ದಾಖಲಾಗಿದೆ. ಹೋರಾಟಗಾರ್ತಿ ಸಂಧ್ಯಾ ಅನ್ನೋರು ರಾಮನಗರದ ಡಿವೈಎಸ್ಪಿ ಕಚೇರಿಯಲ್ಲಿ ಸುದೀಪ್ ವಿರುದ್ಧ ದೂರು ದಾಖಲಿಸಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ನ ಪ್ರತಿ ಸೀಸನ್ ಶುರುವಾದಾಗಲೂ 3-4 ಸ್ಪರ್ಧಿಗಳ ಮೇಲೆ ಕೇಸ್ ದಾಖಲಾಗಿಯೇ ಆಗುತ್ತೆ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕೆಲವರು ದೂರು ಕೊಟ್ಟಿದ್ದೂ ಇದೆ. ಇದೇನೋ ದೊಡ್ಡ ಮ್ಯಾಟ್ರೇ ಅಲ್ಲ ಅಂತ ಜನ ಅಂದ್ಕೊಂಡಾಗ್ಲೂ ಕೇಸ್ ದಾಖಲಾಗಿದ್ದಿದೆ. ಈಗ ಸುದೀಪ್ ವಿರುದ್ಧವು ಸಂಧ್ಯಾ ಅನ್ನೋ ಹೋರಾಟಗಾರ್ತಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಕಳೆದ ವಾರ ಕಿಚ್ಚನ ಎಪಿಸೋಡ್ನಲ್ಲಿ ರಕ್ಷಿತಾ ಹಾಗೂ ಗಿಲ್ಲಿಗೆ ಫುಲ್ ಕ್ಲಾಸ್ ತೆಗೆದುಕೊಳ್ಳಲಾಗಿತ್ತು. ರಕ್ಷಿತಾ ಮಾಡಿದ ತಪ್ಪನ್ನೇ ಮುಂದಿಟ್ಕೊಂಡು ಸುದೀಪ್ ಫುಲ್ ಪಾಠ ಮಾಡಿದ್ರು.
ಈ ವೇಳೆ ನಾನು ಯಾವಾಗ ಇರಿಟೇಟ್ ಮಾಡಿದೆ ಅನ್ನಿಸ್ತು ಅಂತ ಸುದೀಪ್ ಅವರನ್ನೇ ರಕ್ಷಿತಾ ಪ್ರಶ್ನೆ ಮಾಡಿದ್ರು. ಇದರಿಂದ ಸ್ವಲ್ಪ ಸಿಟ್ಟಿಗೆದ್ದ ಸುದೀಪ್, ನನ್ನ ಪಿತ್ತ ನೆತ್ತಿಗೇರಿದಾಗ ನೀವು ಇರಿಟೇಟ್ ಮಾಡಿದ್ರಿ ಅಂತ ಏರು ಧ್ವನಿಯಲ್ಲಿ ಹೇಳಿದ್ರು. ಸುದೀಪ್ ಆಡಿದ ಇದೇ ಮಾತಿಗೆ ಸಂಧ್ಯಾ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸುದೀಪ್ ಪಿತ್ತ ನೆತ್ತಿಗೇರಿದೆ ಅನ್ನೋ ಪದ ಬಳಕೆ ಮಾಡಿದ್ದು ಸರಿನಾ? ಸುದೀಪ್ ಅವರು ರಕ್ಷಿತಾಗೆ ಬೆದರಿಕೆ ಹಾಕೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತ ದೂರಲ್ಲಿ ಉಲ್ಲೇಖಿಸಿದ್ದಾರೆ. ಜೊತೆಗೆ ಅಶ್ವಿನಿ ಹಾಗೂ ರಿಷಾ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ರಕ್ಷಿತಾ ವಿರುದ್ಧ ಅಶ್ವಿನಿ ಅವರು ಮಾನಹಾನಿಕರ ಪದ ಬಳಕೆ ಮಾಡಿದ್ದಾರೆ. ರಕ್ಷಿತಾಗೆ ಎಸ್ ಕೆಟಗರಿ ಅನ್ನೋ ಪದ ಬಳಕೆ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಜೊತೆಗೆ ಗಿಲ್ಲಿ ಮೇಲೆ ರಿಷಾ ಹಲ್ಲೆ ಮಾಡಿದ್ದಾರೆ. ಈ ಬಗ್ಗೆ ಕಲರ್ಸ್ ಕನ್ನಡದವರು ಏನೂ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಎಲ್ಲ ವಿಷಯದ ಬಗ್ಗೆ ಪರಿಶೀಲನೆ ನಡೆಸಬೇಕು ಅಂತ ದೂರು ನೀಡಿದ್ದಾರೆ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ಶುರುವಾಗಿದ್ದೇ ಆಗಿದ್ದು ಮೂರ್ನಾಲ್ಕು ಜನರ ಮೇಲೆ ಈಗಾಗಲೇ ದೂರು ದಾಖಲಾಗಿದೆ. ರಕ್ಷಿತಾ ವಿಷಯವಾಗಿ ಅಶ್ವಿನಿ ವಿರುದ್ಧ ಈಗಾಗಲೇ ವಕೀಲರು ದೂರು ನೀಡಿದ್ರು. ಸುದೀಪ್ ಪಿತ್ತ ನೆತ್ತಿಗೇರಿದೆ ಅನ್ನೋ ಪದ ಬಳಕೆ ಮಾಡಿದ್ದು ಸರಿನಾ? ಸುದೀಪ್ ರಕ್ಷಿತಾಗೆ ಬೆದರಿಕೆ ಹಾಕೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತ ದೂರಲ್ಲಿ ಉಲ್ಲೇಖಿಸಿದ್ದಾರೆ. ಅಶ್ವಿನಿ ಜೊತೆಗೆ ರಿಷಾ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ರಕ್ಷಿತಾ ವಿರುದ್ಧ ಅಶ್ವಿನಿ ಅವರು ಮಾನಹಾನಿಕರ ಪದ ಬಳಕೆ ಮಾಡಿದ್ದಾರೆ. ರಕ್ಷಿತಾಗೆ ಎಸ್ ಕೆಟಗರಿ ಅನ್ನೋ ಪದ ಬಳಕೆ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಜೊತೆಗೆ ಗಿಲ್ಲಿ ಮೇಲೆ ರಿಷಾ ಹಲ್ಲೆ ಮಾಡಿದ್ದಾರೆ. ಈ ಬಗ್ಗೆ ಕಲರ್ಸ್ ಕನ್ನಡದವರು ಏನೂ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಈ ಎಲ್ಲ ವಿಷಯದ ಬಗ್ಗೆ ಪರಿಶೀಲನೆ ನಡೆಸಬೇಕು ಅಂತ ದೂರಿದ್ದಾರೆ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ಶುರುವಾಗಿದ್ದೇ ಶುರುವಾಗಿದ್ದು ಮೂರ್ನಾಲ್ಕು ಜನರ ಮೇಲೆ ಈಗಾಗಲೇ ದೂರು ದಾಖಲಾಗಿದೆ. ರಕ್ಷಿತಾ ವಿಷಯವಾಗಿ ಅಶ್ವಿನಿ ವಿರುದ್ಧ ಈಗಾಗಲೇ ವಕೀಲರೊಬ್ಬರು ದೂರು ನೀಡಿದ್ರು. ಬಳಿಕ ಗಿಲ್ಲಿ ವಿರುದ್ಧವೂ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಆಗಿತ್ತು. ಹೆಣ್ಮಕ್ಳ ಬಟ್ಟೆಯನ್ನ ಅವರ ಅನುಮತಿ ಇಲ್ಲದೆ ಮುಟ್ಟಿದ್ದೇಕೆ? ಇದೇನಾ ಸಮಾಜಕ್ಕೆ ಕೊಡೋ ಸಂದೇಶ? ಹೆಣ್ಮಕ್ಳ ಬಟ್ಟೆಯನ್ನ ಮುಟ್ಟೋ ಅಧಿಕಾರವನ್ನ ಕೊಟ್ಟಿದ್ಯಾರು? ಗಿಲ್ಲಿಯವರು ಪದೇ ಪದೇ ಹೆಣ್ಮಕ್ಳನ್ನ ರೇಗಿಸೋ ಕೆಲಸ ಮಾಡ್ತಿದ್ದಾರೆ, ಹೆಣ್ಮಕ್ಳ ಮಾನಕ್ಕೆ ಧಕ್ಕೆ ತರೋ ಯತ್ನ ಮಾಡ್ತಿದ್ದಾರೆ ಅಂತ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ರು. ಹೀಗಾಗಿ ಮಹಿಳಾ ಆಯೋಗ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದು ಸೂಕ್ತ ತನಿಖೆ ನಡೆಸುವಂತೆ ಸೂಚಿಸಿತ್ತು. ಈಗ ಸುದೀಪ್ ವಿರುದ್ಧವೇ ದೂರು ದಾಖಲಾಗಿದೆ. ಒಟ್ಟಲ್ಲಿ ಈ ಬಾರಿಯ ಬಿಗ್ ಬಾಸ್ ಸೀಸನ್ 12 ಬರೀ ವಿವಾದಗಳಿಂದಲೇ ಸದ್ದು ಮಾಡ್ತಾ ಇದೆ. ಇದಕ್ಕೆಲ್ಲ ಯಾವಾಗ ಮುಕ್ತಿ ಸಿಗುತ್ತೋ ಗೊತ್ತಿಲ್ಲ. ಜನರಿಗೆ ಬೇಕಾಗಿರೋದು ಎಂಟರ್ಟೈನ್ಮೆಂಟ್, ಇವರ ಜಗಳ ಗಲಾಟೆಯಲ್ಲ. ಇದನ್ನ ಯಾವಾಗ ಬಿಗ್ ಬಾಸ್ ಸ್ಪರ್ಧಿಗಳು ಅರ್ಥ ಮಾಡ್ಕೊಳ್ತಾರೋ ದೇವರೇ ಬಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.